ಬೇಕೇ ಬೇಕು. ಅಯ್ಯಯ್ಯೋ.
ಎರಡು ಸಾವಿರದ ಎಂಟುನೂರು ಮಹಿಳೆಯರ ಮೇಲೆ ಅವನು ದೌರ್ಜನ್ಯವನ್ನ ಎಸಗಿದ್ದಾನೆ. ಇವತ್ತು ನನಗೆ ಭಯ ಆಗ್ತಾ ಇದೆ, ಯಾವುದೇ ಒಂದು ಮಹಿಳೆ ಅವನು ಮುಂದೆ ಹೋದ್ರೆ ಅವ್ನು ಏನ್ ಮಾಡ್ತಾನೋ ಅನ್ನೋ ಒಂದು ಭಯ ಆಗ್ತಾ ಇದೆ.
ಈಗ ಅವ್ರು ತಪ್ಪು ಮಾಡಿಲ್ಲ ಅಂದ್ರೆ ಅವರು ಹೊರದೇಶಕ್ಕೆ ಓಡೋಗಂತದ್ ಏನಿತ್ತು ಸನ್ನಿವೇಶ?
ಮಿಸ್ಟರ್ PrajwalRevanna, ನೀನು ಫ್ರಾಂಕ್ಫರ್ಟ್ಗಾದ್ರೂ ಓಡೋಗು, ಈ ಭೂಮಿಯ ಅಡಿಗಾದ್ರೂ ಓಡೋಗು, ಯಾವುದೇ ಕಾರಣಕ್ಕೂ ನಿನ್ನ ಬಿಡಲ್ಲ.
ಅಯ್ಯಯ್ಯೋ ಅಯ್ಯಯ್ಯೋ.
ಮೋದಿರವರು ನೇಹ ಬಗ್ಗೆ ಮಾತಾಡಿದ್ರು, ಆದ್ರೆ ಈ ಎರಡ್ ಸಾವಿರದ ಎಂಟುನೂರು ಮಹಿಳೆ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಒಬ್ಬ ಕಾಮಿ, ವಿಕೃತ ಕಾಮಿ ವಿರುದ್ಧ ನಾವೆಲ್ಲ ಸೇರಿದೀವಿ. ಪ್ರಜ್ವಲ್ ರೇವಣ್ಣನವರಿಗೆ ಹಾಸನದ ಜನ ಮತ ಹಾಕಿ ವೋಟ್ ಹಾಕಿರೋದು ಡೆಲ್ಲಿಯಲ್ಲಿ ಕೂತ್ಕೊಂಡು ಅವರ ಧ್ವನಿ ಆಗಕ್ಕೆ ಅಲ್ಲ, ಅವನ ಕಾಮ ಕಾಂಡವನ್ನ ಹಾಸನದ ಜನತೆ ಮೇಲೆ, ಕರ್ನಾಟಕದ ಮಹಿಳೆಯರ ಮೇಲೆ ತೋರ್ಸಕ್ಕಲ್ಲ. ನನ್ಗೆ ಇವತ್ತು ತುಂಬಾ ನೋವು ಆಗ್ತಾ ಇದೆ. ನನ್ನ ತಾಯಿಂದಿರನ್ನ ನಿಲ್ಸಿದ್ರೆ PrajwalRevanna ಅವನು ಏನೇ ಮಾಡ್ಕೊಳ್ಳಿ ಅವನ್ ಪರ್ಸನಲ್ ಅಲ್ಲಿ, ಬಟ್ ಆ ಮಹಿಳೆಯರ ಮೇಲೆ ವಿಡಿಯೋ ತಗೊಂಡು ಆ ವಿಡಿಯೋನ ಹೊರಗೆ ಬಿಡೋದ್ ಮುಖಾಂತರ ಎರಡು ಸಾವಿರದ ಎಂಟುನೂರು ಮಹಿಳೆಯರ ಮೇಲೆ ಅವನು ದೌರ್ಜನ್ಯವನ್ನ ಎಸಗಿದ್ದಾನೆ. ಇವತ್ತು ಎರಡು ಸಾವಿರದ ಎಂಟುನೂರು ಇರುವಂತ ಮಹಿಳೆಯನ್ನ ಕೂಡ ಬಿಟ್ಟಿಲ್ಲ. ಇವತ್ತು ನನಗೆ ಭಯ ಆಗ್ತಾ ಇದೆ, ಯಾವುದೇ ಒಂದು ಮಹಿಳೆ ಅವನು ಮುಂದೆ ಹೋದ್ರೆ ಅವ್ನು ಏನ್ ಮಾಡ್ತಾನೋ ಅನ್ನೋ ಒಂದು ಭಯ ಆಗ್ತಾ ಇದೆ. ನಾವೆಲ್ಲ ಆ ವಿಡಿಯೋ ನೋಡಿ ಅಸಹ್ಯ ಆಗೋಯ್ತು. ನನ್ಗೆ ಎರಡು ದಿನ ಮಲ್ಗಕ್ಕಾಗಿಲ್ಲ, ನನ್ ಕಣ್ಣಲ್ಲಿ ನೀರಿತ್ತು. ಆ ತಾಯಿ ಒಬ್ಳು ಕೆಲ್ಸ ಮಾಡುವಂತ, ಅವನ್ ಮನೆಯಲ್ಲಿ ಕೆಲ್ಸ ಮಾಡುವಂತ ಮಹಿಳೆ ಮೇಲೆ ಅವನ್ ದೌರ್ಜನ್ಯ ನೋಡಿ. ನ್ಯಾಯ ಬೇಕು. ಈ ದೇಶದ ಪ್ರಧಾನ ಮಂತ್ರಿಗಳ ಕುಟುಂಬದಿಂದ ಬಂದಿರುವಂತ ಒಂದು ಕುಡಿ ಅವರು. ಇದೇ ಇದೇ ಹುಬ್ಳಿಯಲ್ಲಿ ಒಬ್ಬ ನನ್ನ ಮಹ ನನ್ನ ತಂಗಿ ಆದಂತ ನೇಹ ಅವರನ್ನ ಕೊಲೆ ಮಾಡ್ದ. ಆ ಅದನ್ನ ನಾನು ಜೋರಾಗಿ ಖಂಡಿಸ್ತೀನಿ. ಆ ನೇಹನ ಕೊಂದವನ ಮೇಲೆ ಆರೋಪ ಎಷ್ಟೇ, ಈ ಪ್ರಜ್ವಲ್ ರೇವಣ್ಣನು ಒಂದೇ, ಅವನು ಒಂದೇ. ಪ್ರಹ್ಲಾದ್ ಜೋಶಿ ಅವರು, ಜೆ ಪಿ ನಡ್ಡಾರವರು, ಅಮಿತ್ ಶಾ ಅವರು, ಮೋದಿರವರು ನೇಹ ಬಗ್ಗೆ ಮಾತಾಡಿದ್ರು. ಆದ್ರೆ ಈ ಎರಡ್ ಸಾವಿರದ ಎಂಟುನೂರು ಮಹಿಳೆ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಎರಡ್ ಸಾವಿರದ ಎಂಟುನೂರು ಮಹಿಳೆಗಳು ನನ್ನ ತಾಯಿದಿರು, ನನ್ನ ಅಕ್ಕಂದಿರು, ಈ ದೇಶಕ್ಕೆ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಅದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನವನ್ನ ಎತ್ತಿ ಕಾಯುವಂತವ್ರು ನಾವು. ಆದ್ರೆ ಈ PrajwalRevanna ಅಂತ ವಿಕೃತ ಕಾಮಿ ಇಂಥವ್ರಿಗೆ ನೇಣು ದಂಡಿಗೆ ಹಾಕ್ಬೇಕು. ಯಾವುದೇ ತರದಾದಂತ ಯಾವುದೇ ತರವಾಗಿ ಅವ್ರಿಗೆ ಬಿಟ್ಕೊಡ್ಬಾರ್ದು. ಎಂ ಪಿಗೆ ಕಂಟೆಸ್ಟ್ ಮಾಡಿ ಪೋಲಿಂಗ್ ದಿನ ಆಗಿದ ತಕ್ಷಣ Congress ಸರ್ಕಾರ ಅವ್ರ ವಿರುದ್ಧ ಆಕ್ಷನ್ ತಗೊಳ್ಳುತ್ತೆ ಅಂತ ಓಡೋಗಿದ್ದಾನೆ, ಭಯಪಟ್ಟು ಓಡೋಗಿದ್ದಾನೆ. ಎರಡ್ ಸಾವಿರದ ಎಂಟುನೂರು ಮಹಿಳೆಯರ ಜೀವನವನ್ನ ಹಾಳು ಮಾಡಿದಾಗ ನಿನ್ಗೆ ಎಲ್ಲಿತ್ತು ಧೈರ್ಯ? ಯಾವ ಧೈರ್ಯದ ಮೇಲೆ ಮಾಡಿದ್ಯಾ? ಏನು ನಿಮ್ಮ ಮನೆಯಲ್ಲಿ ಪ್ರಧಾನ ಮಂತ್ರಿಗಳಿದ್ದಾರೆ ಅಂತಲ್ಲ, ಮಾಜಿ ಪ್ರಧಾನ ಮಂತ್ರಿಗಳು, ನಿಮ್ಮ ಅಪ್ಪ ಎಂ ಪಿ ಅಂತನ, ಇಲ್ಲ ನಿಮ್ ಚಿಕ್ಕಪ್ಪ ಮಾಜಿ ಮುಖ್ಯಮಂತ್ರಿ ಅಂತನ, ಇಲ್ಲ ನಿಮ್ಮ ಎನ್ ಡಿ ಎ ಸರ್ಕಾರದಲ್ಲಿ NarendraModi ಅವರು ಇರುವಂತ ಧೈರ್ಯದಲ್ಲಿ ಮಾಡಿದ್ಯಾ? ಪ್ರತಿಯೊಬ್ಬ ಮಹಿಳೆ, ನಾನು ಇವತ್ತು ಕರೆ ಕೊಡ್ತೀನಿ, ಕರ್ನಾಟಕದ ಮಹಿಳೆಯರೇ, ಯಾರ್ಯಾರ ಮೇಲೆ ಪ್ರಜ್ವಲ್ ರೇವಣ್ಣನವರು ಇಂಥ ಹೀನಾಯ ಕೆಲಸವನ್ನ ಮಾಡಿದ್ದಾರೆ, ನಿಮ್ ಪರವಾಗಿ ನಾನ್ ನಿಂತಿದ್ದೀನಿ. DKShivakumar ಅವ್ರು ನಿಂತಿದ್ದಾರೆ, ಸಿದ್ದರಾಮಯ್ಯ ಅವರಿದ್ದಾರೆ, ರಾಹುಲ್ ಗಾಂಧಿ ಅವರಿದ್ದಾರೆ, Congress ಪಕ್ಷ ಇದೆ ಅಂತ ನಾನು ಹೇಳ್ತೀನಿ. ಯಾರು ಭಯ ಪಡಬೇಡಿ, ಇಂಥ ವಿಕೃತ ಕಾಮಿಗಳನ್ನ ಭಯ ಪಡಬೇಡಿ. ಇಂಥವ್ರ ಮೇಲೆ ನೀವು ಯಾವುದೇ ತರವಾದಂತ ಭಯ ಇಟ್ಕೊಂಬೇಡಿ. Congress ಪಕ್ಷ ಇದೆ, ನಾನಿದ್ದೀನಿ, ನನ್ ಜೊತೆ ನಮ್ಮ ಮನೆ ಸರ್ ಇದ್ದಾರೆ. ಪ್ರತಿಯೊಬ್ಬ Congress ನ ಶಾಸಕ, ಪ್ರತಿಯೊಬ್ಬ Congress ನ ಕಾರ್ಯಕರ್ತ, ಪ್ರತಿಯೊಬ್ಬ Congress ನ ಯುವಕ ನಿಮ್ ಪರ ಇದ್ದಾನೆ. ಯಾರು ಭಯ ಪಡಬೇಡಿ. ಆ ತಾಯಿನ, ಆ ಅಕ್ಕನ್ನ, ಆ ತಂಗಿನ ಮುಟ್ಟಿದ್ರೆ ಬಿಡ್ತೀವ ನಾವು? ಮಿಸ್ಟರ್ PrajwalRevanna, ನೀನು ಫ್ರಾಂಕ್ಫರ್ಟ್ ಆದ್ರೂ ಓಡೋಗು, ಈ ಭೂಮಿ ಅಡಿಗಾದ್ರೂ ಓಡೋಗು, ಯಾವುದೇ ಕಾರಣಕ್ಕೂ ನಿನ್ನ ಬಿಡಲ್ಲ. ಈ ಮಹಿಳೆಯರು ನನ್ನ ಅಕ್ಕ, ನನ್ನ ತಂಗಿ, ನನ್ನ ತಾಯಿ, ಅವರನ್ನ ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ. ಈ ನನ್ನ ತಾಯಿಂದಿರನ್ನ ನೀನು ನಿನ್ನ ಚೂಲಿಗೋಸ್ಕರ, ನಿನ್ನ ಇಷ್ಟಕ್ಕೋಸ್ಕರ ಅವ್ರನ್ನ ಹಾಳು ಮಾಡ್ತೀಯ, ಅವರ ಜೀವನವನ್ನ ಹಾಳು ಮಾಡ್ತೀಯ. ಮಾನ ಮರ್ಯಾದೆ ಇದೆಯನಯ್ಯ? ಇವತ್ತು ಈ ಪುಣ್ಯ ಭೂಮಿಯ ಹುಬ್ಳಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಸತ್ಯ ಇಟ್ಟು ಹೇಳ್ತೀನಿ, ಎಲ್ಲಿ ತನಕ ಪ್ರಜ್ವಲ್ ರೇವಣ್ಣನವರಿಗೆ ಶಿಕ್ಷೆ ಸಿಕ್ಕಲ್ಲೋ ಯುವ Congress ಯಾವುದೇ ಕಾರಣಕ್ಕೂ ಹಿಂದೋಗಲ್ಲ, ಯಾವುದೇ ಕಾರಣಕ್ಕೂ ನಾವು ಹಿಂದೋಗಲ್ಲ, ಯಾವುದೇ ಕಾರಣಕ್ಕೂ. ನಾನು ಇವತ್ತು ಇಲ್ಲಿ ನಿಂತು ಮಾತಾಡ್ತಾ ಇದ್ದೀನಿ, ನೀವು ಅಲ್ಲಿ ನಿಂತು ಕೇಳ್ತಾ ಇದ್ದೀರಾ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಿಂದ ಮಾತ್ರ ಸಾಧ್ಯ. ಆ ಸಂವಿಧಾನವನ್ನು ಎತ್ತಿಡಿಬೇಕ್ರಿ. ಪ್ರಧಾನ ಮಂತ್ರಿ ಆಗಿರ್ಬೋದು, ಮುಖ್ಯಮಂತ್ರಿ ಆಗಿರ್ಬೋದು, ಡೆಪ್ಯೂಟಿ ಸಿ ಎಂ ಆಗಿರ್ಬೋದು, ಮಂತ್ರಿ ಆಗಿರ್ಬೋದು, ಎಲ್ಲರೂ ಒಂದೇ. ಇಲ್ಲಿ ಕೂತಿರೋಂಥ ನಮ್ಮ ತಾಯಿನೂ ಒಂದೇ. ಅಲ್ಲಿ ಜನ, ಕರ್ನಾಟಕದ ಜನ ನಿಮ್ಗೆ ತಕ್ಕ ಪಾಠವನ್ನ ಕಲಿಸ್ತಾರೆ. ಏನ್ ಅನ್ಕೊಂಡ್ಬಿಟ್ಟಿದ್ರ ನೀವು ನಡೆದಿದ್ದೇ ದಾರಿ ಅಂತ? bjp ಅವ್ರ ಕೈ ಜೋಡಿಸ್ಬಿಟ್ರೆ ನೀವ್ ಏನಾದ್ರೂ ಮಾಡ್ಕೊಳ್ತೀರ ಅಂತಾನ? ಎರಡು ಸಾವಿರದ ಎಂಟುನೂರು ಮಹಿಳೆಯರು, ಏಳು ಸಾವಿರದ ಎಂಟುನೂರು ಕುಟುಂಬಗಳು, ಇವತ್ತು ಎರಡು ಸಾವಿರದ ಎಂಟುನೂರು ಕುಟುಂಬಗಳು ಆ ತಾಯಿಂದಿರು ಐವತ್ತು ವರ್ಷ ಅರವತ್ತು ವರ್ಷ ಮನೆ ಕೆಲಸ ಮಾಡೋರು ಒಬ್ಬರನ್ನ ಕೂಡ ಬಿಟ್ಟಿಲ್ಲ, ಒಬ್ಬರೇ ಒಬ್ಬರನ್ನ ಬಿಟ್ಟಿಲ್ಲ. ಅವನ್ ಮುಂದೆ ಹುಡುಗಿಯರು ಹೋಗಕ್ ಭಯ ಪಡುವಂತ ಒಂದು ಪರಿಸ್ಥಿತಿಯನ್ನ ಈ ಕರ್ನಾಟಕದಲ್ಲಿ ನಿರ್ಮಾಣ ಮಾಡಿದ್ದಾನೆ PrajwalRevanna. ನೀನು ಫ್ರಾಂಕ್ಫರ್ಟ್ ಅಲ್ಲಾದ್ರೂ ಕೂತ್ಕೋ, ನೀನು ಅಮೆರಿಕದಲ್ಲಾದ್ರೂ ಕೂತ್ಕೋ, ಕರ್ನಾಟಕದಲ್ಲಿರುವಂತ ಸಿದ್ದರಾಮಯ್ಯರವರ ಸರ್ಕಾರ, DKShivakumar ಅವರ ಸರ್ಕಾರ, ರಾಹುಲ್ ಗಾಂಧಿ ಅವರ ಸರ್ಕಾರ ನಿನ್ನನ್ನ ಬಿಡಲ್ಲ, ನಿನ್ನನ್ನ ಬಿಡಲ್ಲ. ಕರ್ನಾಟಕದ ಮಹಿಳೆಯರಿಗೆ ಆಗಿರುವ ಅನ್ಯಾಯವನ್ನ ನಾವು ಎತ್ತಿ ಕೇಳೇ ಕೇಳ್ತೀವಿ ಅಂತ ಹೇಳ್ತೀನಿ. ಕೊನೆಯದಾಗಿ ನಾನು ಹೇಳ್ತೀನಿ ಕೇಳ್ರಿ, ಕೊನೆಯದಾಗಿ ನಾನು ಹೇಳ್ತೀನಿ, ಇವತ್ತು ಇದು ಶುರುವಾದ ಎಲ್ಲಿ ತಕ್ಕ ಪ್ರಜ್ವಲ್ ರೇವಣ್ಣನ ಹಿಡಿದು ಜೈಲಲ್ಲಿ ಇಪ್ಪತ್ತು ಮೂವತ್ತು ನಲವತ್ತು ವರ್ಷ ಹಾಕಲ್ವೋ ಅಲ್ಲಿ ತನಕ ನಮ್ಮ ಹೋರಾಟ ಬಿಡಲ್ಲ. ಹುಬ್ಳಿ ಧಾರವಾಡದ ಎಲ್ಲ ನನ್ನ ನಾಯಕರೇ, ನಿಮ್ಮ ಮನೆಯಲ್ಲಾಗಿದ್ರೆ ನೀವು ಸುಮ್ಮನೆ ಇರ್ತಾ ಇದ್ರ? ನಿಮ್ಮ ಮನೆಯಲ್ಲಾಗಿದ್ರೆ ನೀವು ಸುಮ್ಮನೆ ಇರ್ತಾ ಇದ್ರ? ಕರ್ನಾಟಕದ ನಾಯಕರೇ, ಕರ್ನಾಟಕದ ಜನತೆ, ನಿಮ್ಮ ಮನೆಯಲ್ಲಾಗಿದ್ರೆ ಸುಮ್ಮನೆ ಇರ್ತಾ ಇದ್ರ? ಎರಡು ಸಾವಿರದ ಎಂಟುನೂರು ಮಹಿಳೆಯರು ಅವರ ಜೀವವನ್ನ ಅವರ ಜೀವವನ್ನ ಕೆರಳಿಸುವಂತ ಒಬ್ಬ ವಿಕೃತ ಕಾಮಿ PrajwalRevanna.
ಕರ್ನಾಟಕ ರಾಜ್ಯದಲ್ಲಿ ಯಾರೇ ಮಹಿಳೆಯರಿಗೆ ಅನ್ಯಾಯ ಆದ್ರೆ ಅದು ಈ ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಆದಂಗೆ. ಎಲ್ಲರ ವಿಚಾರದಲ್ಲೂ ಸಹ ಒಂದೇ ಧ್ವನಿಯಾಗಿರ್ಬೇಕು. ಆದ್ರೆ bjpಯ ನಾಯಕರು ಈ ವಿಚಾರದಲ್ಲಿ ಅವರು N D A candidate Prajwal Revanna ಅವರು ಅಂತ ಹೇಳಿ ಒಬ್ರು ಸಹ ತಮ್ಮ ಬಾಯನ್ನ ತೆಗಿತಾ ಇಲ್ಲ. bjp ಮಹಿಳೆಯ ನಾಯಕಿ ಶೋಭಾ ಕರಂದ್ಲಾಜೆ ಅವರೆಲ್ಲೋದ್ರು? ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ? ಶ್ರುತಿ ಅವರು ಯಾಕೆ ಧ್ವನಿ ಎತ್ತುತ್ತಾ ಇಲ್ಲ? ಸೊ ಇದೆಲ್ಲವೂ ತಾವು ನಾವು ಎಲ್ಲ ನೋಡ್ತಾ ಇದ್ದೀವಿ. ಅವ್ರದ್ದು ನಿಜವಾದ ಬಣ್ಣ ರಾಜ್ಯಕ್ಕೆ ಬಯಲಾಗಿದೆ.
ಯಾವ್ದ ಯಾವ ರೀತಿಯಾದಂತ ಒಂದು ಕೃತ್ಯವನ್ನ ಎಸಗಿದ್ದಾರೆ ಅದು ಸಹ ನಾವು ಮೈಕಲ್ಲಿ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ, ಮುಜುಗರ ಆಗ್ತದೆ. ನಾನ್ ಹೇಳೋದಿಷ್ಟೇ, ಜೆ ಡಿ ಎಸ್ ನ ಕುಮಾರಸ್ವಾಮಿರವರು ಧ್ವನಿಯನ್ನ ಎತ್ತುತ್ತಾ ಇಲ್ಲ ಯಾಕೆ? ಆದ್ರೂ ಒಂದ್ ರೀತಿ ನಿನ್ನೆ ಎಲ್ಲೋ ಅವ್ರಿಗೂ ನಮಗೂ ಯಾವುದೇ ರೀತಿಯಾದಂತ ಸಂಬಂಧ ಇಲ್ಲ. ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗ್ಬೇಕು, ಉಪ್ಪು ತಿಂದವನಿಗೆ ಉಪ್ಪು ತಿಂದವನ್ ನೀರ್ ಕುಡಿಬೇಕು ಅಂತ ಹೇಳಿದ್ದಾರೆ. ಅದು ಎಲ್ಲಿವರೆಗೆ ಅವರ ಸ್ಟ್ಯಾಂಡ್ ಇರುತ್ತೆ ನೋಡ್ತೀವಿ. ಈಗ ಅವ್ರು ತಪ್ಪು ಮಾಡಿಲ್ಲ ಅಂದ್ರೆ ಅವರು ಹೊರದೇಶಕ್ಕೆ ಓಡೋಗಂತದ್ ಏನಿತ್ತು ಸನ್ನಿವೇಶ? ಯಾಕೆ ಓಡೋಗ್ಬೇಕಾಗಿತ್ತು ಅವ್ರು ತಪ್ಪು ಮಾಡಿಲ್ಲ ಅಂದಿದ್ರೆ? ತಪ್ಪು ಮಾಡಿರೋದು ನೇರವಾಗಿ ಗೊತ್ತಾಗ್ತಾನೆ ಇದೆ. ನನಗೆ ಏನಪ್ಪಾ ಅಂದ್ರೆ ಕುಮಾರಸ್ವಾಮಿ ಅವರು ಪೆನ್ ಡ್ರೈವ್ ಬಿಡ್ತೀನಿ ಪೆನ್ ಡ್ರೈವ್ ಬಿಡ್ತೀನಿ ಅಂತ ಹೇಳ್ತಾ ಇದ್ರು. ಅದು ಯಾವ ಪೆನ್ ಡ್ರೈವ್ ಅಂತ ಯಾರಿಗೂ ರಾಜ್ಯದವರು ಗೊತ್ತಿಲ್ಲ. ಈಗ ಸಡನ್ ಆಗಿ ಒಂದ್ ಪೆನ್ ಡ್ರೈವ್ ಬಂದ್ಬಿಟ್ಟಿದೆ ರೋಡ್ಗೆ. ಆ ಏನಾರ ಕನ್ಫ್ಯೂಸ್ ಆಗಿ ಪೆನ್ ಡ್ರೈವ್ ಏನಾರ ಅದ್ಲಿ ಬದ್ಲಿ ಮಾಡಿದ್ರ, ಆ ಪೆನ್ ಡ್ರೈವ್ ಏನಾರ ಮನೆ ಪೆನ್ ಡ್ರೈವ್ನೇ ಬಿಟ್ಬಿಟ್ರ ಏನು ಅಂತ ಇದು ನಾನ್ ಹೇಳ್ತಾ ಇಲ್ಲ, ಇಡೀ ಹಾಸನ ಜನ ಸೋಷಿಯಲ್ ಮೀಡಿಯಾಗಳಲ್ಲಿ ಜನರ ಒಂದು ಪ್ರಶ್ನೆಯಾಗಿದೆ. ಅದಕ್ಕೆ ಅವರು ಉತ್ತರ ಕೊಡ್ತಾರೋ ಕೊಡಲ್ವೋ.